ಇಲ್ಲೇ ಬೆಂಗಳೂರಿಂದ ಬಂದಿದ್ದೀವಿ ನಮ್ಮ ಮೂಲ ಉದ್ದೇಶ ಅಷ್ಟೇ ಮಾನ್ಯ ಸುಧಾಕರ್ ಅವರು ಮೂರು ವರ್ಷ ಮುಂಚೆಯೇ ಹೇಳಿದ್ರು ನಾನು ಯು ಸಿ ಸಾವಿರ ತೆಗೆದುಬಿಟ್ಟು ನಾವು ಯು ಸಿನ್ನ ಫಸ್ಟ್ ಹಾಕ್ತೀವಿ ಅಂತ ಹೇಳಿದ್ರು ನಾವು ಕೆ ಸಿ ಇಟ್ಟು ಪಿ ಎಚ್ ಡಿ ಮಾಡಿಕೊಂಡು ಹೈಲಿ ಕ್ವಾಲಿಫೈಡ್ ಆಗ್ಬಿಟ್ಟು ಇಲ್ಲಿವರೆಗೂ ನಾವು ಕಾದಿದೀವಿ ಕೋರ್ಟ್ ಆದೇಶ ಏನು ಏನೇ ಕೇಳಿದ್ರು ಕೋರ್ಟ್ ಆದೇಶ ಹೇಳ್ತಾರೆ ಹೊರತು ಅವ್ರು ಯಾವುದೇ ನ್ಯಾಯ ನ್ಯಾಯ ಕೊಡಿಸ್ತಾ ಇದೇ ಕಾರಣದಿಂದ ನಾವು ಅಕ್ಸ ಕಾಂತಕಾರ್ ಪ್ಲಾಟ್ಫಾರ್ಮ್ ಕಡೆದ ಬಂದಿರೋದು ನಮ್ಮ ನ್ಯಾಯ ಕೊಡಿಸ್ಲೇಬೇಕು ಇಲ್ಲಂದ್ರೆ ಅವ್ರ ಮನೆ ಮುಂದೆ ಧರಣಿ ಕೊಡ್ತೀವಿ ಅದೇ ನಮ್ಮ ಲಾಸ್ಟ್ ಆಪ್ಷನ್ನು ನಮಗೆ ಈಗ ಯು ಜಿ ಸಿ ಗೆಸ್ಟ್ ಫ್ಯಾಕಲ್ಟಿ ಏನಿದೆ ನಮಗೆ ನ್ಯಾಯ ಕೊಡಿಸ್ಬೇಕಷ್ಟೇ ಅದು ಅದು ಬಿಟ್ಟು ಬೇರೆ ಯಾವುದೇ ಆಪ್ಷನ್ ಇಲ್ಲ ಕೋ ಕೋರ್ಟ್ ನಮ್ಮ ಇವ್ರು ಕೋರ್ಟ್ ಕೋರ್ಟ್ ಒಂದು ಏನೋ ಕೋರ್ಟ್ ಪ್ರಕಾರ ಇವರು ಪಾಲನೆ ಮಾಡ್ತಿಲ್ಲ ನಾನು ಯು ಜಿ ಸಿ ಅವ್ರ ಪ್ರ ಇವ್ರೇನು ಮತ್ತೆ ನನ್ನ ಈ ವರ್ಷನ ಕಂಟಿನ್ಯೂ ಮಾಡಿರಂದ್ರೆ ನಾವು ಏನು ಮಾಡಬೇಕು ನಮಗೆ ಗೊತ್ತಿದೆ ಇವನ್ ಸುಧಾಕರ್ ಅವರೇ ಹೇಳ್ತೀವಿ ತುಂಬ ಏನೋ ಏನೋ ಮೃದು ಇರ್ಬೋದು ಈ ವಿಚಾರದಲ್ಲಿ ಒಂದು ಒಳ್ಳೆಯ ಒಂದು ಹತ್ತೊಗಳೇ ಇಲ್ಲಾಂದರೆ ನೀವು ರಾಜೀನಾಮೆ ಕೊಡೋಂಥ ನಾವು ಬಿಡೋಲ್ಲ ಪಿ ಎಸ್ ಐದಂಗೆ ಕೆ ಎಸ್ ದಂಗೆ ಹೋರಾಟ ಆಯಿತು ಅದೇ ಥರ ದಿನ ಗೆಸ್ಟ್ ಫ್ಯಾಕಲ್ಟಿದೊಂದು ಅದೇ ಅದೇ ಆಗುತ್ತೆ ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಯು ಜಿ ಗೆಸ್ಟ್ ಫ್ಯಾಕಲ್ಟಿಗೆ ಕ್ವಾಲಿಫೈಡ್ ಆದವರು ಎಲ್ಲರಿಗೂ ನ್ಯಾಯ ಸಿಗಲೇಬೇಕು ಥ್ಯಾಂಕ್ ಯು ನನ್ನ ಹೆಸರು ದರ್ಶನ್ ಅಂತ ನಾನು ಈಗ ನನ್ನ ಹೆಸರು ಬಂದ ದರ್ಶನ್ ಅಂತ ನಾನು ಮೈಸೂರಿಂದ ಬಂದಿದ್ದೀನಿ ನಾವು ಜೆನ್ಯೂನ್ ಯು ಜಿ ಸಿ ಕ್ವಾಲಿಫೈಡು ಕೆ ಸೆಟ್ಟು ನೆಟ್ಟು ಪಿ ಎಚ್ ಡಿ ಎಲ್ಲ ಪಡ್ಕೊಂಡಿದ್ದೀವಿ ಬಟ್ ಆದರೆ ಇದು ಯು ಜಿ ಸಿ ಗೈಡ್ಲೈನ್ಸ್ ಏನಿದೆ ಟೂ ತೌಸಂಡ್ ಏಯ್ಟೀನ್ ಪ್ರಕಾರ ಯಾರು ಕೆ ಸೆಟ್ಟು ಯಾರು ನೆಟ್ಟು ಯಾರು ಪಿ ಎಚ್ ಡಿ ತಗೊಂಡಿದ್ರೆ ಅವ್ರನ್ನ ಮಾತ್ರ ನಿಮಗೆ ಮಾಡಬೇಕು ಅಂತ ಆದೇಶ ಹೊರಡಿಸಿತ್ತು ಕರ್ನಾಟಕ ಸರ್ಕಾರ ಅದಕ್ಕೆ ತಕ್ಕಂತೆ ನಾವು ನಡ್ಕೋತೀವಿ ಅಂತ ಮಾತು ಕೊಟ್ಟಿತ್ತು ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಶ್ವಥ್ ನಾರಾಯಣ ಅವರು ಉನ್ನತ ಶಿಕ್ಷಣ ಮಂತ್ರಿ ಇದ್ದಾಗ ಯಾರ್ಯಾರು ವರ್ಕ್ ಮಾಡ್ತಿದ್ರು ಯಾರು ನಾನ್ ಯು ಸಿ ಅವರಿದ್ರು ಅವರಿಗೆ ಮೂರು ವರ್ಷ ಗಡುವು ಕೊಟ್ಟಿತ್ತು ಆ ಮೂರು ವರ್ಷ ಗಡುವು ಬಂದು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರ ತಾರೀಕು ಮುಗಿದಿದೆ ಆದರೂ ಕೂಡ ಯು ಜಿ ಸಿ ಯು ಜಿ ಸಿಭ್ಯರ್ಥಿಗಳಿಗೆ ಇನ್ನೂ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೈದನೇ ತಾರೀಕು ನೋಟಿಫಿಕೇಷನ್ ಬಿಟ್ಟಿದ್ದಾರೆ ಆ ಬಿಟ್ಟಿರೋ ನೋಟಿಫಿಕೇಷನ್ ಪ್ರಕಾರ ಜುಲೈ ಇಪ್ಪತ್ತೈದರೊಳಗೆ ಪ್ರೊಸೆಸ್ ಮುಗಿಬೇಕಿತ್ತು ಆಗಸ್ಟ್ ನಾಲ್ಕನೇ ತಾರೀಕು ನಾವು ರಿಪೋರ್ಟ್ ಮಾಡಿಕೊಂಡು ಕ್ಲಾಸ್ ಸ್ಟಾರ್ಟ್ ಮಾಡಬೇಕಿತ್ತು ಆದರೆ ಇವತ್ತು ನಿಮ್ಗೆ ಗೊತ್ತಿದೆ ಆಗಸ್ಟ್ ಹನ್ನೊಂದಾಗಿದೆ ಇದುವರೆಗೆ ಕೂಡ ಯಾವುದೇ ಮೆರಿಟ್ ಲಿಸ್ಟ್ ಆಗಲಿ ಕೌನ್ಸಿಲಿಂಗ್ ಶೆಡ್ಯೂಲ್ ಆಗಲಿ ಯಾವುದೇ ರೀತಿ ಮಾಡಿಲ್ಲ ಬಟ್ ನಾವು ಇದು ಈ ಮುಖಾಂತರ ಏನು ಕೇಳ್ಕೊಳ್ಳೋದೇನಂದರೆ ನಾವು ಯು ಸಿ ಪಡ್ಕೊಂಡಿದ್ದೀವಿ ನಮಗೂ ಕೂಡ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಸರ್ವಿಸ್ ಇದೆ ಲಾಸ್ಟು ಟ್ವೆಂಟಿ ಟ್ವೆಂಟಿ ಫೋರ್ ಆಗಸ್ಟ್ ಸಿಕ್ಸ್ತು ಅವತ್ತು ನಾವು ರಿಲೀವ್ ಆಗಿ ಇದುವರೆಗೂ ಕೂಡ ಒಳಗಡೆ ಹೋಗೋ ಆಗಿಲ್ಲ ಜೆನ್ಯೂನ್ ಆಗಿ ಕಷ್ಟಪಟ್ಟು ಒಂದು ವರ್ಷ ಕೂತ್ಕೊಂಡು ಓದಿ ಕೆ ಎಸ್ ಆರ್ ನೆಟ್ಟಾಗಲಿ ಇವಾಗ ನಾವು ಜಸ್ಟ್ ಕೆ ಎಸ್ ಆರ್ ಎಷ್ಟು ನೆಟ್ಟು ಪಾಸ್ ಮಾಡೋದು ಈಜಿ ಅಂತಾರಲ್ಲ ಸಾಹೇಬ್ರೆ ಅವರು ಹದಿನೈದು ವರ್ಷದಿಂದ ಪಾಠ ಮಾಡಿರೋ ಸಬ್ಜೆಕ್ಟ್ನ ಒಂದು ನೆಟ್ಟು ಕೆ ಎಸ್ ಎಡ್ ಪಾಸ್ ಮಾಡಿಲ್ಲ ಅಂದರೆ ಏನು ಏನಕ್ಕೆ ಪಾಠ ಮಾಡ್ತಾರೆ ಅವರು ಏನಕ್ಕೆ ಡಿಗ್ರಿ ಕಾಲೇಜ್ ಈ ಥರ ಆದರೆ ಶಿಕ್ಷಣ ಸುಧಾರಣೆ ಎಲ್ಲೇ ಆಗುತ್ತೆ ಶಿಕ್ಷಣ ಸಂಸ್ಥೆಗಳು ಯಾವಾಗ ಉದಾರ ಆಗೋದು ಈ ಥರ ಆದರೆ ವಿದ್ಯಾರ್ಥಿಗಳು ಗೌರ್ಮೆಂಟ್ ಕಾಲೇಜ್ಗಳಿಗೆ ಏನಕ್ಕೆ ಅಡ್ಮಿಷನ್ ಆಗ್ತಿಲ್ಲ ಇದೇ ಇದೆಯೋ ಕಳೆದ ಮೂರು ನಾಲ್ಕು ವರ್ಷಗಳಿಂದ ನೂರು ನೂರು ಇಪ್ಪತ್ತು ಇದರ ಇವಾಗ ಇವಾಗ ಅರ್ಬೋದರಿಂದ ಎಪ್ಪತ್ತೆ ಬಂದಿದೆ ಕಾರಣ ಏನು ಶಿಕ್ಷಣ ಶಿಕ್ಷಣ ನೀಟಾಗಿ ಕೊಡ್ತಿಲ್ಲ ಏನಕ್ಕೆ ಕೊಡ್ತಿಲ್ಲ ಅವ್ರಿಗೆ ಅರ್ಹತೆ ಇಲ್ಲ ನಾವು ಹೊರ ಕಷ್ಟಪಟ್ಟು ಹೋದ್ ಎಕ್ಸಾಮ್ ಪಾಸ್ ಮಾಡಿ ಪಾಸ್ ಮಾಡಿದ್ದೀವಿ ಆದರೂ ಕೂಡ ನಮ್ಮನ್ನ ಏನಕ್ಕೆ ಪರಿಗಣಿಸಿಲ್ಲ ಸುಧಾಕರ್ ಸರ್ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದೇ ಈ ಮುಖಾಂತರ ನೀವು ಹೋಗಿರೋ ಕೋರ್ಟ್ ಆದೇಶ ಬಂದಿದ್ದು ನಮ್ಮ ಕಡೆಗೆ ಇಪ್ಪತ್ನಾಲ್ಕಲ್ಲಿ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅದರ ವಿರುದ್ಧ ಡಿವಿಜನ್ ಬೆಂಚ್ ಹೋಗಿದ್ದಾರೆ ಗೌರ್ನಮೆಂಟೇನೆ ಅದನ್ನು ನಾಳೆ ಜಜ್ಮೆಂಟ್ ಇದೆ ದಯವಿಟ್ಟು ಗೌರ್ಮೆಂಟ್ ಅವರೇ ಅದೊಂದು ಕೇಸ್ನ ವಜಾಗೊಳಿಸಿ ಯು ಜಿ ಸಿ ಅರ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ವಿನಂತಿ ಮಾಡ್ಕೋತೀವಿ ಇಲ್ಲವಾದಲ್ಲಿ ಡಿ ಸಿ ಇ ವಿಧಾನಸೌಧ ಎಲ್ಲ ಮುತ್ತಿಗೆ ಹಾಕೋದಕ್ಕೆ ನಾವು ರೆಡಿ ಇದ್ದೀವಿ ನಲವತ್ತು ಸಾವಿರ ಜನ ಕರ್ನಾಟಕದಲ್ಲಿ ಯು ಜಿ ಸಿ ಅರ ಅಭ್ಯರ್ಥಿಗಳಿದೀವಿ ನಿಮ್ಮ ಕೈಯಲ್ಲಿ ನಮ್ಮ ಯು ಜಿ ಸಿ ಅರ ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡೋಕ್ಕಾಗಲ್ಲ ಅಂದರೆ ನಮಗೊಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ನೀವು ರಾಜೀನಾಮೆ ಕೊಟ್ಬಿಡಿ ನಿಮ್ಮ ಕೈಲಿ ಆಗಲ್ಲ ಅಂತ ಅಂದರೆ ಆಗೋದೇ ಇಲ್ಲ ಅಂತಂದರೆ ನಮಗೆ ಅತಿಥಿ ಅತಿಥಿ ಉಪನ್ಯಾಸಕರು ಪಟ್ಟಣ ಬೇಡ ನಾಲ್ಕು ಸಾವಿರದ ಮೂವತ್ತು ಪ್ರಾಧ್ಯಾಪಕರದು ಖಾಲಿ ಇದೆ ಹುದ್ದೆಗಳು ಉನ್ನತ ಶಿಕ್ಷಣ ಸಚಿವ ಅಂಡರಲ್ಲಿ ಅಷ್ಟು ಹುದ್ದೆಗಳನ್ನ ಒಂದೇ ಸಲ ನೇಮಕ ಕಾಲ್ ಮಾಡಿ ಯಾರಿಗೆ ಯೋಗ್ಯತೆ ಇದೆ ಅವ್ರು ಎಕ್ಸಾಮ್ ಪಾಸ್ ಮಾಡಿ ಒಳಗಡೆ ಬರಲಿ ನಮ್ಮ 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 ಪ್ರಯತ್ನ ಒಂದಿಷ್ಟೇ ಈಗ ಗೌರ್ಮೆಂಟ್ ಕಾಲೇಜ್ ಕಾಲ ಬರ್ತಿದ್ರ ಸ್ಟೂಡೆಂಟ್ಸು ಅವ್ರಿಗೆ ನ್ಯಾಯವಾಗಿ ಎಜುಕೇಷನ್ ಪ್ರೊವೈಡ್ ಆಗಬೇಕು ಶಿಕ್ಷಣ ಸುಧಾರಣೆ ಆಗಬೇಕು ಇಷ್ಟೇ ನಮಗೆ ಎಲ್ಲರಲ್ಲಿ ವಿನಂತಿ ದರ್ಶನ್ ಥ್ಯಾಂಕ್ ಯು